ಪ್ರತಿ ಸಂಚಿಕೆಯ ಆರಂಭ ರಾಣಿಬೆನ್ನೂರಿನ ಧ್ವನಿಯೊಟ್ಟಿಗೆ.
ಏ ಭರತ ಖಂಡವಿದು ಭಾರಿ ಪುಣ್ಯದ ನಾಡು, ಭಾರಿ ಭಾರಿ ಮಹಾತ್ಮರು ಓದಿಸಿದರ. ಶೂರ ಧೀರ ರೊಟ್ಟಿ ವೀರ ಮಹಿಳೆ ರೊಟ್ಟಿ ನಾಡಿನ ಕೀರ್ತಿಯ ಬೆಳೆಸಿದರ, ನಮ್ಮ ನಾಡಿನ ಕೀರ್ತಿಯ ಬೆಳೆಸಿದರ. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ವೀರ ಧೀರರಾಗಿ ಬಾಳಿದರ. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ವೀರ ಧೀರರಾಗಿ ಬಾಳಿದರ. ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ ಕನ್ನಡ ಕೀರ್ತಿಯ ಬೆಳೆಸಿದರ, ನಮ್ಮ ಕನ್ನಡ ಕೀರ್ತಿಯ ಬೆಳೆಸಿದರ. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಗಂಡು ಗಲಿಯಾಗಿ ಬಾಳಿದರ. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಗಂಡು ಗಲಿಯಾಗಿ ಬಾಳಿದರ. ಗಂಡು ಉಡುಪ ಉಟ್ಟು ದುಂಡು ರುಮಾಲ ಸುತ್ತಿ ವೈರಿ ರುಂಡ ಚೆಂಡಾಡಿದರ, ನಮ್ಮ ವೈರಿ ರುಂಡ ಚೆಂಡಾಡಿದರ. ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಓದಿಸಿದರ. ಶೂರ ಧೀರ ರೊಟ್ಟಿ ವೀರ ಮಹಿಳೆ ರೊಟ್ಟಿ ನಾಡಿನ ಕೀರ್ತಿಯ ಬೆಳೆಸಿದರ, ನಮ್ಮ ನಾಡಿನ ಕೀರ್ತಿಯ ಬೆಳೆಸಿದರ, ನಮ್ಮ ನಾಡಿನ ಕೀರ್ತಿ ಬೆಳೆಸಿದರ.